ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನೆಂದರೆ, ಇನ್ನೊಂದು ಫೇಸ್ ಪ್ಯಾಕನ್ನು ಹೇಳ್ತೀನಿ. ಇದು ನಿಮ್ಮದು ಸ್ಕಿನ್ ಗ್ಲೋ ಆಗುತ್ತೆ, ಆಮೇಲೆ ಬ್ರೈಟ್ ಆಗ್ತದೆ. ಇದನ್ನು ಮಾಡುವುದು ಹೇಗೆ ಅಂದರೆ, ಕಿತ್ಲಿ ಹಣ್ಣು ಬರುತ್ತಲ್ಲ, ಕಿತ್ಲಿ ಹಣ್ಣದ ಸಿಪ್ಪೆ ಇರುತ್ತಲ್ಲ, ಅದನ್ನು ಒಣಗಿಸ್ಕೊಂಡ್ಬಿಡ್ಬೇಕಾಗತ್ತೆ. ಇಲ್ಲ ಅಂದರೆ ನಿಮ್ಗೆ ಅಂಗಡಿಯಲ್ಲಿ ಸಿಗುತ್ತೆ ಕಿತ್ಲಿ ಹಣ್ಣಿನ ಸಿಪ್ಪೆದ್ದೇ ಪೌಡರ್ ಸಹ ಸಿಗುತ್ತದೆ, ನೀವು ಅಲ್ಲಿಂದ ತರ್ಬೋದು. ಇಲ್ಲ ಅಂದರೆ ನೀವು ಕಿತ್ಲಿ ಹಣ್ಣನ್ನು ನೀವು ಸಿಪ್ಪೆ ತಗೊಂಡು ಬಿಸಿಲಲ್ಲಿ ನೀಟಾಗಿ ಒಣಗಿಸ್ಕೊಂಡು ಆಮೇಲೆ ಮಿಕ್ಸಿಯಲ್ಲಿ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಯೂಸ್ ಮಾಡುವಾಗೆಲ್ಲ ಬರ್ತದೆ. ಈ ಥರನೇ ಮಾಡ್ಕೊಬೇಕು. ಈ ಫಸ್ಟ್ ಒಂದು ಬೌಲಲ್ಲಿ ಕಿತ್ಲಿ ಹಣ್ಣಿನ ಪೌಡರ್ ಹಾಕ್ಕೊಳ್ಳಿ, ಒಂದು ಸ್ಪೂನ್. ಅದಕ್ಕೆ ಒಂದು ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ಪೂನಷ್ಟು ಮಲ್ತಾನಿ ಮಿಟ್ಟಿ, ಅದನ್ನು ಒಂದು ಸ್ಪೂನ್ ಹಾಕ್ಕೊಳ್ಳಿ. ಮೂರನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ತುಂಬ ಗಟ್ಟಿ ಆದರೆ ಇನ್ನೊಂದು ಸ್ವಲ್ಪ ಮೊಸರು ಮಿಕ್ಸ್ ಮಾಡ್ಕೊಬೋದು. ನೀಟಾಗಿ ಪೇಸ್ಟ್ ಥರ ಮಾಡ್ಕೊಳ್ಳಿ. ಮಾಡ್ಕೊಂಬಿಟ್ಟು ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಆದಮೇಲೆ ತಣ್ಣೀರಿನಿಂದ ಮುಖ ತೊಳ್ಕೊಳ್ಳಿ. ಸೋಪನ್ನು ಯೂಸ್ ಮಾಡಲೇಬೇಡಿ. ಈ ಥರ ವಾರದಲ್ಲಿ ಒಂದು ಎರಡು ಸರಿ ಆದರೂ ನೀವು ಮಾಡ್ತಾ ಬರಬೇಕಾಗ್ತದೆ. ಈ ಥರ ಮಾಡೋದ್ರಿಂದ ಒಂದರಿಂದ ಒಂದೂವರೆ ತಿಂಗಳಲ್ಲೇ ನಿಮ್ಮ ಸ್ಕಿನ್ನಲ್ಲಿ ಬದಲಾವಣೆಯನ್ನು ನೀವು ಕಾಣ್ಬೋದು. ಆಮೇಲೆ ಇದೇ ಥರ ಮತ್ತೆ ಯಾವುದಾದ್ರೂ ಉಪಯುಕ್ತ ಮಾಹಿತಿ ಬೇಕಾದ್ರೆ ನೀವು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ಹೊಸಬ್ರು ಯಾರಿದ್ದೀರಾ, ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಆಮೇಲೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಮೇಲೆ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.